ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ragi rotti ಮಾಡಾತನಿ. ಇದು ಒಂದು ಅಗದಿ ಹೆಲ್ತಿ ರೆಸಿಪಿ ಅಂತಲೇ ಹೇಳ್ಬೋದು. ಎಷ್ಟು ಸ್ಮೂತಾಗಿ ಬಂದವು ಅಂದ್ರೆ ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಮಟನು ಅಷ್ಟು ಚಲೋ ಇಷ್ಟಪಟ್ಟು ತಿನ್ನಂಥ ಈ ragi rotti ಹೆಂಗೆ ಮಾಡೋದು ಅಂತ ವಿಡಿಯೋದಾಗ ತೋರ್ಸಾತನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ. ಹಂಗೆ ಒಂದು ಸಣ್ಣ ರಿಕ್ವೆಸ್ಟ್, ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿರಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ ಅಂತ. ಮುಂಚೆ ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಾನೆ, ಅದಕ್ಕೆ ಈ ಗ್ಲಾಸ್ ಅಳತಿ ಒಳಗೆ ಎರಡು ಗ್ಲಾಸಷ್ಟು ನೀರು ಹಾಕಿಬಿಟ್ಟು ಚಂದಾಗ ಬಿಸಿ ಮಾಡ್ಬೇಕು ಇದನ್ನು. ಆ ನಂತರ ಇದಕ್ಕೆ ರುಚಿಗೆ ಎಷ್ಟು ಬೇಕಲ್ಲ ಆ ನೀರಿಗೆ ಅಷ್ಟು ಉಪ್ಪು ಹಾಕ್ಯಂಡು ಚಂದಾಗ ಕುದಿ ಬರತನ ಬಿಡ್ಬೇಕ್ರಿ. ನೀರು ಹಿಂಗೆ ಚೆನ್ನಾಗಿ ಕುದಿಯಾಕತ್ತಿರ್ಬೇಕು. ಹಿಂಗೆ ಕುದಿಯಾಕತ್ತಿರ್ಬೇಕಾದ್ರೆ ನಾವೇನು ಗ್ಲಾಸ್ ತೊಗೊಂಡಿದ್ವಲ್ಲ ಅದೇ ಗ್ಲಾಸ್ ಅಳತಿ ಒಳಗೆ ಎರಡು ಗ್ಲಾಸಷ್ಟು ರಾಗಿ ಹಿಟ್ಟು ತೊಗೊಂಡನಿ. ಇದು ಮಿಲ್ನಾಗ ಹಾಕ್ಸಿದ್ದಾದರೂ ತೊಗೋಬೋದು, ಇಲ್ಲದ್ರೆ ನೀವು ಅಂಗಡ್ಯಾಗ ತಗೊಂಡಿದ್ದು ರಾಗಿ ಹಿಟ್ಟಾದರೂ ಆಗ್ಬೋದು. ಹಿಂಗೆ ಹಾಕಿ ಒಂದು ಮೂರಿಂದ ನಾಲ್ಕು ನಿಮಿಷದಷ್ಟು ಚಂದ ಕುದಿಯಾಕೆ ಬಿಟ್ರಿ. ಕುದ್ದಿಂದ ಹಿಂಗೆ ಮುದ್ದೆ ತಿರುವುದಂಗೆ ಚಂದಾಗ ತಿರುಗಿಬಿಡ್ರಿ. ನಂತರ ಇದನ್ನು ಒಂದು ಕಲ್ಲಿನ ಮ್ಯಾಗ ಆರಿ ಹಾಕ್ಯಂಡು ಚಂದಾಗ ಆರಿಂದ ಕೈಯಿಂದ ಚಾ ಚಲೋತ್ನಂಗೆ ನಾದ್ಬೇಕು ನೋಡ್ರಿ. ಹಿಂಗೆ ನಾದಿದ್ರೆ ಎಲ್ಲರ ಅಕಸ್ಮಾತ್ ಒಂದೊಂದು ಗಂಟು ಉಳ್ದಿದ್ರೂ ಗಂಟು ಒಡ್ಕೊಂಡು ರೊಟ್ಟಿ ಹರಿಯಂಗಿಲ್ಲ, ಅಗದಿ ಸ್ಮೂತ್ ಮಸ್ತ್ ನೈಸಾಗಿ ಬರ್ತವು. ಹಿಂಗೆ ಚಂದಾಗಿ ನಾದಿ ಸ್ಮಾಲ್ ಪೋರ್ಷನ್ ಆಗಿ ಎತ್ತಿಟ್ಕೊಳತನಿ. ಇಷ್ಟಿಷ್ಟು ಪೋರ್ಷನ್ನ ತಗೊಂಡು ನಂತರ ಒಂದು ಟ್ರಾನ್ಸ್ಪರೆಂಟ್ ಪೇಪರ್ ತೊಗೊಳತನ. ಪೆ ಅದು ತೊಗೊಂಡು ಒಂದು ಆಯಿಲ ಸ್ಪ್ರೆಡ್ ಮಾಡ್ಬೇಕು ನೋಡ್ರಿ. ಇದನ್ನು ನಾನು ಹಿಟ್ಟು ಹಚ್ಚಿ ಉದ್ದಾತಿಲ್ಲ, ಹಿಟ್ಟು ಹಚ್ಚಿ ಉದ್ದಿದ್ರೆ ಸ್ವಲ್ಪ ಎಟ್ಟು ಬರ್ತವೆ. ಈ ಥರ ಮಾಡಿದ್ರೆ ಹೋಳ್ಗೆ ತಿಂದಂಗೆ ಆಕತ್ ನೋಡ್ರಿ. ಅಂದ್ರೆ ನೀವು ಒಬ್ಬಟ್ಟು ಅಂತೀರಲ್ಲ ಆ ಥರ ಮಸ್ತ್ ಸ್ಮೂತ್ ಇರ್ತವೆ. ಹಾಗಾಗಿ ಹಿಂಗೆ ಎಣ್ಣೆ ಹಚ್ಚಿ ನಾವೇನು ಸ್ಮಾಲ್ ಪೋರ್ಷನ್ ಮಾಡ್ಕೊಂಡಿದ್ವಲ್ಲ ಆ ಹಿಟ್ಟನ್ನ ತೊಗೊಂಡಿಟ್ಟು ಮ್ಯಾಗ ಮತ್ತೊಂದು ಟ್ರಾನ್ಸ್ಪರೆಂಟ್ ಪೇಪರಿಗೆ ಎಣ್ಣೆ ಹಚ್ಚಿದ್ದು ಇಟ್ಟು ಹಿಂಗೆ ಸ್ಮೂತಾಗಿ ನಿಧಾನಕ್ಕೆ ಲಟ್ಟಿಸ್ಕೊರಿ. ನಿಮ್ಗೆ ಯಾವ ಶೇಪ್ ಬೇಕಲ್ಲ ಆ ಶೇಪು ಮಾಡ್ಕೋಬೋದು. ನಾ ರೌಂಡ್ ಶೇಪ್ ಮಾಡ್ಕೊಳತನಿ. ಹಿಂಗೆ ರೌಂಡ್ ಶೇಪಾಗಿ ತೀರ ತೆಳುವು ಅಲ್ಲ, ಹಂಗೆ ತೀರ ದಪ್ಪನೂ ಅಲ್ಲ, ಒಂದು ಮೀಡಿಯಮ್ ಸೈಜ್ನ್ಯಾಗ ಮೀಡಿಯಮ್ ಲೆವೆಲ್ಲಿಗೆ ಇರಂಗೆ ಲಟ್ಟಿಸ್ಕೊಂಡು ಮ್ಯಾಲಿಂದ ಪೇಪರ ತೆಗಿಯಾಕತ್ತ ನೋಡ್ರಿ. ಹಿಂಗೆ ನೋಡ್ರಿ, ಈ ರೀತಿ ಇರ್ಬೇಕಷ್ಟೆ ಸಾಕು. ನಂತರ ಇಲ್ಲಿ ಹಂಚು ಆಲ್ರೆಡಿ ಕಾಯಕ್ಕೆ ಇಟ್ಟಿದ್ದೆ. ಹಂಚು ಚಂದಗ ಬಿಸಿ ಆಗೈತಿ. ಈ ಬಿಸಿ ಆದ ಹಂಚಿಗೆ ನಾನು ಎಣ್ಣೆನ ಸ್ಪ್ರೆಡ್ ಮಾಡಾತ ನೋಡ್ರಿ. ಎಣ್ಣೆ ಹಾಕಿದ ನಂತರ ಈ ರೊಟ್ಟಿ ಹಾಕಿಬಿಡ್ರಿ. ಇದು ಮೀಡಿಯಮ್ ಉರಿಯಾಗ ಚಂದಗ ಬೇಯಲಿ. ಹಿಂಗೆ ಬೆಂದಿಂದ ಒಂದು ಈ ಚಪಾತಿ ತಿರುವಿ ಹಾಕೋದಿರ್ತೈತಲ್ಲ, ಒಂದು ಸ್ಪೂನ್ ತಗೊಂಡು ಹಿಂಗೆ ತಿರುವಿ ಹಾಕಿಬಿಡ್ರಿ. ಹಾಕಿದ್ರೆ ಆ ಸೈಡನು ಚಂದಾಗಿ ಬೆಂದಿಂದ ಮತ್ತೊಂದು ಎರಡು ಸತಿ ಹಿಂಗೆ ಆ ಕಡೆ ಈ ಕಡೆ ಚಂದಾಗ ಒತ್ತಿ ಒತ್ತಿ ಬೇಯಿಸ್ಕೊಂಡ್ಬಿಟ್ರೆ ಸ್ಮೂತಾಗಿರೋ ragi rotti ready ಆಕ್ಕವು ನೋಡ್ರಿ. ಇದನ್ನು ಪಲ್ಯ, ಚಟ್ನಿ, ಸಾಸ್ ಯಾವ್ದ್ರ ಜೊತೆಗಾರ ತಿನ್ನಿರಿ, ಮಸ್ತ್ ಇರ್ತವೆ. ಬೆಳಗ್ಗೆ ಬ್ರೇಕ್ಫಾಸ್ಟ್, ಮಧ್ಯಾಹ್ನ ಲಂಚ್, ನೈಟ್ ಡಿನ್ನರಿಗೂ ಮಸ್ತ್ ಇರ್ತವೆ. ರೆಸಿಪಿ ಇಷ್ಟ ಆದ್ರೆ ಲೈಕ್ ಕೊಡ್ರಿ.